ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಇಂದಿನ ಈ ಕಾರ್ಯಕ್ರಮದಲ್ಲಿ ಗಣಿತ ವಿಷಯದ ಪ್ರಾಮುಖ್ಯತೆ ಹಾಗೂ ವೃತ್ತಿ ಅವಕಾಶಗಳು ಈ ಕುರಿತು ಪೆಸಿಟಿಮ್ನ ಗಣಿತಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ ಅವೀಶ್ ಎಸ್ ಟಿ ಅವರಿಂದ ಮಾಹಿತಿ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಅವೀಶ್ ಎಸ್ ಟಿ. ಕಳೆದ ಹತ್ತು ವರ್ಷಗಳಿಂದ P S I T M ಕಾಲೇಜಿನ ಗಣಿತಶಾಸ್ತ್ರ ವಿಭಾಗದಲ್ಲಿ ಪ್ರಾಧ್ಯಾಪಕನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಈ ಮೊದಲು ಆಳ್ವಾಸ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಕೆಲಸ ಮಾಡಿರುತ್ತೇನೆ. ಇಂದು ನಾನು ನಿಮ್ಮೊಂದಿಗೆ ಗಣಿತದ ಪ್ರಾಮುಖ್ಯತೆ ಮತ್ತು ಇದರ ವೃತ್ತಿ ಅವಕಾಶಗಳು ಎಂಬ ವಿಷಯದ ಬಗ್ಗೆ ಕೆಲವು ವಿಚಾರಗಳನ್ನು ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಗಣಿತ ಎಂಬ ಪದವನ್ನು ಕೇಳಿದಾಗಲೇ ಕೆಲವರು ಭಯಪಡುವುದು ಸಹಜ. ಗಣಿತ ಎಂದರೆ ಕಬ್ಬಿಣದ ಕಡಲೆ ಎಂಬ ಭಾವನೆಯೂ ಇದೆ. ಕೆಲವು ಪೋಷಕರು ತಮ್ಮ ಮಕ್ಕಳಿಗೆ ಗಣಿತ ವಿಷಯವು ಕ್ಲಿಷ್ಟಕರ ಎಂಬ ಅಭಿಪ್ರಾಯವನ್ನು ತಮಗೆ ಅರಿವಿಲ್ಲದೆ ಮಕ್ಕಳ ಮನಸ್ಸಿನಲ್ಲಿ ತುಂಬಿರುತ್ತಾರೆ. ಇದು ಖಂಡಿತ ತಪ್ಪು. ಗಣಿತ ವಿಷಯದಲ್ಲಿ ತಪ್ಪು ಮಾಡಿದ್ದಕ್ಕೆ ಶಿಕ್ಷೆ ಅಥವಾ ನಿಂದನೆಗಳಾದರೆ ಮಕ್ಕಳು ಗಣಿತದ ಮೇಲೆ ಭಯವನ್ನು ಬೆಳೆಸಿಕೊಳ್ಳುತ್ತಾರೆ. ಗಣಿತದ ಸೂತ್ರಗಳು ಮತ್ತು ಸಮೀಕರಣಗಳನ್ನು ಏಕೆ ಬಳಸುತ್ತೇವೆ ಎಂಬುದರ ಹಿನ್ನೆಲೆ ಸಮರ್ಪಕವಾಗಿ ವಿವರಿಸಬೇಕು. ಗಣಿತವನ್ನು ಮಕ್ಕಳಿಗೆ ಆಕರ್ಷಕ ರೀತಿಯಲ್ಲಿ ಪರಿಚಯಿಸುವುದು ಮುಖ್ಯ. ಕ್ರೀಡೆಯ ಮೂಲಕ ಅಥವಾ ನೈಜ ಜೀವನದ ಉದಾಹರಣೆಗಳೊಂದಿಗೆ ಮಕ್ಕಳಿಗೆ ಕಲಿಸಬಹುದು. ಗಣಿತವೆಂದರೆ ಕೇವಲ ಒಂದು ವಿಷಯವಲ್ಲ, ಅದು ನಮ್ಮ ಜೀವನದ ಅವಿಭಾಜ್ಯ ಲೆಕ್ಕಾಚಾರಗಳ ಅಂಗವಾಗಿದೆ. ದೈನಂದಿನ ಚಟುವಟಿಕೆಗಳಲ್ಲಿ ಗಣಿತವನ್ನು ಬಳಕೆ ಮಾಡುತ್ತಲೇ ಇರುತ್ತೇವೆ. ಉದಾಹರಣೆಗೆ, ಅಡುಗೆ ಮಾಡುವಾಗ ಪದಾರ್ಥಗಳ ಅಳತೆ ಆಗಿರಬಹುದು, ಅಂಗಡಿಗೆ ಹೋದಾಗ ವಸ್ತುಗಳ ಪ್ರಮಾಣವಾಗಿರಬಹುದು, ಆಟವಾಡುವಾಗ ಅಂಕಗಳ ಲೆಕ್ಕವಾಗಿರಬಹುದು. ಇವೆಲ್ಲವೂ ಗಣಿತದ ಭಾಗವೇ ಆಗಿದೆ. ಇದಲ್ಲದೆ ವಿಜ್ಞಾನ, ಇಂಜಿನಿಯರಿಂಗ್, ತಂತ್ರಜ್ಞಾನ ಹಾಗೂ ಆರ್ಥಿಕ ಕ್ಷೇತ್ರಗಳಲ್ಲಿಯೂ ವೈದ್ಯಕೀಯ ಕ್ಷೇತ್ರಗಳಲ್ಲಿಯೂ ಗಣಿತದ ಬಳಕೆ ಅಪರಿಮಿತವಾಗಿದೆ. ಗಣಿತವು ಕೇವಲ ಲೆಕ್ಕವಲ್ಲ, ಅದು ನಿಯಮಗಳನ್ನು ತೆಗೆದುಕೊಳ್ಳುವ ಬುದ್ಧಿಮತ್ತೆ, ತರ್ಕಬದ್ಧ ಯೋಚನೆ ಮತ್ತು ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವ ಶಕ್ತಿಯನ್ನು ನೀಡುತ್ತದೆ. ಹಾಗಾಗಿ ವಿದ್ಯಾರ್ಥಿಗಳು ಗಣಿತ ಕಲಿತರೆ ಅವರು ಜೀವನದ ಯಾವುದೇ ಕ್ಷೇತ್ರದಲ್ಲಿಯೂ ಯಶಸ್ವಿಯಾಗಿ ಮುಂದುವರಿಯಬಹುದು. ಆದ್ದರಿಂದ ವಿದ್ಯಾರ್ಥಿಗಳು ಗಣಿತವನ್ನು ಒಂದು ವಿಷಯವಾಗಿ ಕಲಿಯದೆ ಜೀವನಕ್ಕೆ ಅವಶ್ಯಕವಾದ ರೀತಿಯಲ್ಲಿ ಅನ್ವಯಿಸಿಕೊಂಡು ಕಲಿತರೆ ಆಗ ಅದು ವಿಷಯವಾಗಿ ಕಾಣುವುದಿಲ್ಲ, ನಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗವಾಗಿ ಕಾಣುತ್ತದೆ. ಉದಾಹರಣೆಗೆ, ವಿಡಿಯೋ ಗೇಮ್ಗಳೆಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಚಿಕ್ಕ ಮಕ್ಕಳು ಅಷ್ಟೇ ಅಲ್ಲದೆ ದೊಡ್ಡವರೂ ಸಹಿತ ಈ ಗೇಮ್ಗಳನ್ನು ಆಡಲು ಇಷ್ಟಪಡುತ್ತಾರೆ. ಈ ಗೇಮ್ಗಳನ್ನು ಅಭಿವೃದ್ಧಿಪಡಿಸಲು ಜಿಯೋಮೆಟ್ರಿ ಮತ್ತು ವೆಕ್ಟಾರ್ಸ್ ಎಂಬ ಗಣಿತದ ವಿಷಯಗಳು ಬಳಕೆಯಾಗುತ್ತವೆ. ಅದೇ ರೀತಿ ಟ್ರಾಫಿಕ್ ಅನ್ನು ನಿಯಂತ್ರಿಸಲು ಬಳಸುವ ಟ್ರಾಫಿಕ್ ಸಿಗ್ನಲ್ ಲೈಟ್ಗಳು ಸಹ ಗಣಿತದ ಫೋರಿಯರ್ ಸೀರೀಸ್ ಮತ್ತು ಫೋರಿಯರ್ ಟ್ರಾನ್ಸ್ಫಾರ್ಮೇಷನ್ ಎಂಬ ವಿಷಯದ ಮೇಲೆ ಅವಲಂಬಿಸಿದೆ. ಹಾಗೆಯೇ ಗೂಗಲ್ ಮ್ಯಾಪ್ಸ್ನಂತಹ ನ್ಯಾವಿಗೇಷನ್ ಅಪ್ಲಿಕೇಶನ್ಗಳು ಸಂಚಾರ ಮಾರ್ಗಗಳನ್ನು ಲೆಕ್ಕಾಚಾರ ಮಾಡಲು ಮತ್ತು ನಿಖರವಾದ ಸಂಚಲನವನ್ನು ಸಾಧಿಸಲು ಗಣಿತದ ತಂತ್ರಜ್ಞಾನಗಳನ್ನು ವ್ಯಾಪಕವಾಗಿ ಬಳಸುತ್ತವೆ. ಮ್ಯಾಟ್ರಿಕ್ಸ್ ಮತ್ತು ಅಲ್ಗಾರಿದಮ್ಸ್ ಈ ಪ್ರಕ್ರಿಯೆಯ ಪ್ರಮುಖ ಅಂಶಗಳಾಗಿವೆ. ಇದರಿಂದ ಬಳಕೆದಾರರಿಗೆ ಅತ್ಯುತ್ತಮ ಮಾರ್ಗದ ಅನುಭವ ಒದಗಿಸುತ್ತದೆ. ಅಷ್ಟೇ ಯಾಕೆ, ಈಗಿನ ಆಧುನಿಕ ಜಗತ್ತಿನಲ್ಲಿ ನಾವು ಬಳಸುವ ಸಾಧನಗಳಾದ ಅಲೆಕ್ಸಾ ಹಾಗೂ ಸಿರಿ ನಮ್ಮ ಪ್ರಶ್ನೆಗಳಿಗೆ ಸ್ಪಂದಿಸುತ್ತವೆ. ಈ ಎ ಐ ಸಾಧನಗಳು ಸ್ಪಂದನೆಯು ಅಲ್ಗಾರಿದಮ್ಸ್, ಕ್ಯಾಲ್ಕುಲಸ್, ಸ್ಟ್ಯಾಟಿಸ್ಟಿಕ್ಸ್ ಮತ್ತು ಪ್ರೊಬಾಬಿಲಿಟಿ ಎಂಬ ಗಣಿತದ ವಿಷಯಗಳ ಮೇಲೆ ಅವಲಂಬಿಸಿದೆ. ರಾಕೆಟ್ ಉಡಾವಣೆಗಳು, ಕಕ್ಷೆಯ ಮಾರ್ಗಗಳು ಮತ್ತು ಇಳಿಯುವಿಕೆಗಳನ್ನು ಲೆಕ್ಕಾಚಾರ ಮಾಡಲು ಹೀಗೆ ತುಂಬ ವಿಚಾರಗಳಲ್ಲಿ ಬಾಹ್ಯಾಕಾಶ ಸಂಸ್ಥೆಗಳು ಸಹ ಗಣಿತವನ್ನು ಅವಲಂಬಿಸಿವೆ. ಅದೇ ರೀತಿ ವಿಮಾನಗಳನ್ನು ಸುರಕ್ಷಿತವಾಗಿ ನ್ಯಾವಿಗೇಟ್ ಮಾಡಲು ಪೈಲಟ್ಗಳು ಟ್ರಿಗ್ನೋಮೆಟ್ರಿ ಮತ್ತು ರೇಖಾಗಣಿತವನ್ನು ಬಳಸುತ್ತಾರೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಗಣಿತ ತಾಂತ್ರಿಕ ನಿಖರತೆ, ಅನ್ವೇಷಣಾ ಸಾಮರ್ಥ್ಯ ಮತ್ತು ರೋಗಿಗಳ ಉತ್ತಮ ಚಿಕಿತ್ಸಾ ಗುಣಮಟ್ಟ ನೀಡಲು ಅಗತ್ಯ ಸಾಧನವಾಗಿದೆ. ಇದು ವೈದ್ಯಕೀಯ ವಿಜ್ಞಾನ ಮತ್ತು ತಂತ್ರಜ್ಞಾನ ಬೆಳೆಸುವ ಮೂಲ ಶಕ್ತಿಯಾಗಿದೆ. ವಿದ್ಯಾರ್ಥಿಗಳಿಗೆ ಗಣಿತವು ಕೇವಲ ವಿಷಯವಷ್ಟೇ ಅಲ್ಲ, ಅದು ಪಾಠಕ್ಕಿಂತ ಹೆಚ್ಚು ಒಂದು ಚಿಂತನಾ ವಿಧಾನ. ಇದು ಸಮಸ್ಯೆಗಳನ್ನು ಪರಿಹರಿಸಲು, ಆವಿಷ್ಕಾರಗಳನ್ನು ಬೆಳೆಸಲು ಮತ್ತು ತಂತ್ರಜ್ಞಾನದ ನಿಟ್ಟಿನಲ್ಲಿ ಉನ್ನತ ಮಟ್ಟದ ದಕ್ಷತೆಯನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಗಣಿತದ ಪ್ರಾಯೋಗಿಕ ಜ್ಞಾನದಿಂದ ಇಂಜಿನಿಯರ್ಗಳು ಸಮರ್ಥ ನಿರ್ಣಯಗಳನ್ನು ಕೈಗೊಂಡು ತಂತ್ರಜ್ಞಾನವನ್ನು ಹೊಸ ಮಟ್ಟಕ್ಕೆ ಏರಿಸಲು ಸಾಧ್ಯವಾಗುತ್ತದೆ. ಮಾನವನ ಬುದ್ಧಿಶಕ್ತಿ ಮತ್ತು ಊಹಿಸುವಿಕೆಯು ಮೂಲಭೂತವಾಗಿ ಗಣಿತವನ್ನು ಆಧರಿಸಿದೆ. ಇದು ಹೊರಗಿನ ಪ್ರಪಂಚವನ್ನು ಮತ್ತು ನಮ್ಮನ್ನು ಅರ್ಥಮಾಡಿಕೊಳ್ಳುವ ನಮ್ಮ ಪ್ರಯತ್ನಗಳಿಗೆ ನಿರ್ಣಾಯಕವಾಗಿದೆ. ಅನೇಕ ಸಾಮಾಜಿಕ ಕಾರ್ಯಗಳು ಗಣಿತದ ಮೇಲೆ ಅವಲಂಬಿತವಾಗಿವೆ. ಗಣಿತವಿಲ್ಲದೆ ವಿಜ್ಞಾನ ಅಸಾಧ್ಯ, ಇಂಜಿನಿಯರಿಂಗ್ ಅಶಕ್ತ ಎಂಬ ಮಾತು ಇತ್ತೀಚಿನ ವಿಜ್ಞಾನ ಮತ್ತು ತಾಂತ್ರಿಕ ಪ್ರಗತಿಗೆ ಅತ್ಯಂತ ಸಮರ್ಪಕವಾಗಿದೆ. ವಿಜ್ಞಾನವು ಪ್ರಕೃತಿಯ ನಿಯಮಗಳನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸುತ್ತದೆ, ಆದರೆ ಈ ನಿಯಮಗಳನ್ನು ಅಳತೆ ಮಾಡಲು, ವಿಶ್ಲೇಷಿಸಲು ಮತ್ತು ಪ್ರಮಾಣಿತಗೊಳಿಸಲು ಗಣಿತವೇ ಮುಖ್ಯ ಸಾಧನವಾಗಿರುತ್ತದೆ. ಇದೇ ರೀತಿ ಇಂಜಿನಿಯರಿಂಗ್ ಕ್ಷೇತ್ರವು ವಿಜ್ಞಾನದಲ್ಲಿ ಕಂಡುಹಿಡಿದ ತತ್ವಗಳನ್ನು ಪ್ರಾಯೋಗಿಕವಾಗಿ ಅನ್ವಯಿಸುತ್ತದೆ. ಯಂತ್ರ ವಿನ್ಯಾಸ, ಕಟ್ಟಡ ನಿರ್ಮಾಣ, ಎಲೆಕ್ಟ್ರಾನಿಕ್ ಉಪಕರಣಗಳು, ಕಂಪ್ಯೂಟರ್ ಪ್ರೋಗ್ರಾಮಿಂಗ್ ಇವೆಲ್ಲದರ ಹಿನ್ನೆಲೆಯಲ್ಲಿ ಗಣಿತದ ನಿಖರ ಲೆಕ್ಕಾಚಾರ, ಲಾಜಿಕ್, ಮಾದರಿಗಳು ಇದ್ದವು. ಗಣಿತವಿಲ್ಲದೆ ಈ ಕ್ಷೇತ್ರದಲ್ಲಿ ನಿಖರತೆ ಮತ್ತು ಸ್ಥಿರತೆ ಸಾಧ್ಯವಿಲ್ಲ. ಹಾಗಾಗಿ ಹಾರುವ ರಾಕೆಟ್ಗಳಿಂದ ಹಿಡಿದು ಸಂಗೀತ ರಚನೆಯವರೆಗೆ ಗಣಿತವು ನಮ್ಮ ಜಗತ್ತನ್ನು ಪ್ರತಿದಿನ ರೂಪಿಸುವ ಅದೃಶ್ಯ ಮಹಾಶಕ್ತಿಯಾಗಿದೆ. ಭವಿಷ್ಯದ ಸವಾಲುಗಳು ಏನೆಂದು ತಿಳಿಯೋಣವೆಂದರೆ, ದಿನದಿನಕ್ಕೆ ತಂತ್ರಜ್ಞಾನಗಳು ಬೆಳೆದಂತೆ ಗಣಿತದ ಪ್ರಾಮುಖ್ಯತೆ ಎಂದಿನಂತೆ ಹೆಚ್ಚಾಗುತ್ತಿದೆಯೇ ಹೊರತು ಯಾವತ್ತೂ ಕಮ್ಮಿಯಾಗಿಲ್ಲ. ಈಗಾಗಲೇ ನಾವು ನೋಡುತ್ತಿರುವ ಪ್ರಯೋಜನಗಳ ಜೊತೆಗೆ ಭವಿಷ್ಯದಲ್ಲಿಯೂ ಸಹ ಗಣಿತದ ಮೇಲೆ ಅವಲಂಬನೆ ಜಾಸ್ತಿ ಇದ್ದೇ ಇರುತ್ತದೆ. ಉದಾಹರಣೆಗೆ, ಕೃತಕ ಬುದ್ಧಿಮತ್ತೆ, ಮೆಷಿನ್ ಲರ್ನಿಂಗ್ ಮತ್ತು ಬ್ಲಾಕ್ಚೈನ್ ತಂತ್ರಜ್ಞಾನಗಳಲ್ಲಿ ಗಣಿತದ ಪ್ರಾಮುಖ್ಯತೆ ಹೆಚ್ಚುತ್ತಿದೆ. ಸುಧಾರಿತ ಗಣಿತದ ಮೂಲಕ ಬೃಹತ್ ಡೇಟಾವನ್ನು ನಿರ್ವಹಿಸುವ ಹೊಸ ಮಾರ್ಗಗಳನ್ನು ಅಭಿವೃದ್ಧಿಪಡಿಸಲಾಗುತ್ತಿದೆ. ಕ್ರಿಪ್ಟೋಗ್ರಫಿ, ಅಲ್ಗಾರಿದಮ್ಗಳು ಮತ್ತು ನೆಟ್ವರ್ಕ್ ಭದ್ರತೆ ಇವೆಲ್ಲವೂ ಆಳವಾದ ಗಣಿತದ ತಿಳುವಳಿಕೆಯ ಅಗತ್ಯವಿರುತ್ತದೆ. ಎಂಜಿನಿಯರಿಂಗ್ನ ಎಲ್ಲ ಕ್ಷೇತ್ರಗಳು ವಿನ್ಯಾಸ, ವಿಶ್ಲೇಷಣೆ ಮತ್ತು ಸಿಮ್ಯುಲೇಷನ್ಗಾಗಿ ಅನ್ವಯಿಕ ಗಣಿತವನ್ನು ಅವಲಂಬಿಸಿವೆ. ಹವಾಮಾನ ಬದಲಾವಣೆಯನ್ನು ವಿಶ್ಲೇಷಿಸಲು ಮತ್ತು ನೈಸರ್ಗಿಕ ಸಂಪನ್ಮೂಲಗಳನ್ನು ನಿರ್ವಹಿಸಲು ಗಣಿತದ ಮಾದರಿಗಳನ್ನು ಬಳಸಲಾಗುತ್ತದೆ. ಅದೇ ರೀತಿ ಬಯೋಸ್ಟ್ಯಾಟಿಸ್ಟಿಕ್ಸ್, ವೈದ್ಯಕೀಯ ಚಿತ್ರಣ ಮತ್ತು ಔಷಧ ಡೋಸೇಜ್ ಮಾಡೆಲಿಂಗ್ ಎಲ್ಲವೂ ಮುಂದುವರಿದ ಗಣಿತವನ್ನು ಬಳಸುತ್ತವೆ. ಇನ್ನು ಭವಿಷ್ಯದ ಅವಕಾಶಗಳನ್ನು ನಾವು ನೋಡುವುದಾದರೆ, ಗಣಿತವು ಕೇವಲ ಸಂಖ್ಯೆಗಳ ಆಟವಲ್ಲ, ಇದು ವಿಶ್ವವನ್ನು ಅರ್ಥ ಮಾಡಿಕೊಳ್ಳುವ ಮತ್ತು ಸಮಸ್ಯೆಗಳನ್ನು ಪರಿಹರಿಸುವ ಶಕ್ತಿಯಾಗಿದೆ. ನಿಮ್ಮ ಆಸಕ್ತಿಗಳು, ಕೌಶಲ್ಯಗಳು ಮತ್ತು ಗುರಿಗಳನ್ನು ಅವಲಂಬಿಸಿ ಗಣಿತದಲ್ಲಿ ವೃತ್ತಿ ಮಾರ್ಗಗಳನ್ನು ಆಯ್ಕೆ ಮಾಡಬಹುದಾಗಿದೆ. ಜಗತ್ತಿನ ಎಲ್ಲ ಕಾರ್ಯಕ್ಷೇತ್ರಗಳು ಗಣಿತವನ್ನು ಬಳಸುತ್ತಿರುವಾಗ ಗಣಿತದಲ್ಲಿ ಉದ್ಯೋಗಾವಕಾಶಗಳ ಬಗ್ಗೆ ಹೇಳುವುದು ಎಷ್ಟು ಸರಿ? ಇದೊಂದು ರೀತಿಯಲ್ಲಿ ಆಕಾಶದಲ್ಲಿ ತಾರೆಗಳನ್ನು ಎಣಿಸಿದಂತೆ. ಆದರೂ ಗಣಿತದಲ್ಲಿ ಭವಿಷ್ಯವನ್ನು ರೂಪಿಸಿಕೊಳ್ಳುವವರಿಗೆ ಇರುವ ಅವಕಾಶಗಳನ್ನು ನೋಡುವುದಾದರೆ, ಗಣಿತದಲ್ಲಿ ಪರಿಣತಿ ಪಡೆದವರು ಹಲವಾರು ಕ್ಷೇತ್ರಗಳಲ್ಲಿ ಅವಕಾಶಗಳನ್ನು ಹೊಂದಿದ್ದಾರೆ. ಅವುಗಳಲ್ಲಿ ಕೆಲವನ್ನು ಹೇಳುವುದಾದರೆ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಹಲವಾರು ಉದ್ಯೋಗಾವಕಾಶಗಳು ಲಭ್ಯವಿವೆ. ಮುಖ್ಯವಾದ ಕೆಲವು ಉದ್ಯೋಗಾವಕಾಶಗಳನ್ನು ಇಲ್ಲಿ ನೋಡುವುದಾದರೆ, ಗಣಿತ ಶಾಲಾ ಶಿಕ್ಷಕರ ಹುದ್ದೆಗಳು ಶೈಕ್ಷಣಿಕ ಕ್ಷೇತ್ರದಲ್ಲಿ ಅತ್ಯಂತ ಪ್ರಾಮುಖ್ಯತೆ ಹೊಂದಿದ್ದು, ವಿದ್ಯಾರ್ಥಿಗಳಿಗೆ ಗಣಿತದ ಮೂಲಭೂತ ತತ್ವಗಳನ್ನು ಬೋಧಿಸುವ ಜವಾಬ್ದಾರಿ ಇರುತ್ತದೆ. ಈ ಹುದ್ದೆಗಳಿಗೆ ಆಯ್ಕೆಯಾಗಲು ಪ್ರಮುಖ ವಿದ್ಯಾರ್ಹತೆ ಎಂದರೆ ಬಿಎಸ್ಸಿಯಲ್ಲಿ ಗಣಿತ ಮತ್ತು ಭೌತಶಾಸ್ತ್ರ ವಿಷಯದಲ್ಲಿ ಪದವಿಯನ್ನು ಹೊಂದಿರಬೇಕು. ಹಾಗೆಯೇ ಬ್ಯಾಚುಲರ್ ಆಫ್ ಎಜುಕೇಷನ್ ಪದವಿಯನ್ನು ಸಹ ಹೊಂದಿರಬೇಕಾಗುತ್ತದೆ ಮತ್ತು ರಾಜ್ಯ ಮಟ್ಟದಲ್ಲಿ ಅಥವಾ ಕೇಂದ್ರ ಮಟ್ಟದಲ್ಲಿ ನಡೆಸುವ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಪಾಸ್ ಆಗಿರಬೇಕಾಗುತ್ತದೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಗಣಿತ ಶಿಕ್ಷಕರಿಗೆ ಹೆಚ್ಚಿನ ಬೇಡಿಕೆ ಇದೆ. ಅದೇ ರೀತಿ ಪಿಯು ಕಾಲೇಜುಗಳಲ್ಲಿ ಗಣಿತ ಉಪನ್ಯಾಸಕರ ಹುದ್ದೆಗಳು ಮತ್ತು ಜೆಇಇ ತರಬೇತಿ ಕ್ಷೇತ್ರವು ವಿದ್ಯಾರ್ಥಿಗಳಿಗೆ ತಾಂತ್ರಿಕ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಮಾಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಈ ಹುದ್ದೆಗಳಿಗೆ ಪ್ರಾಥಮಿಕ ಮತ್ತು ಸ್ಪರ್ಧಾತ್ಮಕ ಕೌಶಲ್ಯದ ಅಗತ್ಯವಿದೆ. ಈ ಹುದ್ದೆಗಳಿಗೆ ಆಯ್ಕೆಯಾಗಲು ಪ್ರಮುಖ ವಿದ್ಯಾರ್ಹತೆ ಎಂದರೆ ಗಣಿತದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿರಬೇಕು. ಹಾಗೆಯೇ ಬಿ ಎಡ್ ಪದವಿಯನ್ನು ಸಹ ಹೊಂದಿರಬೇಕಾಗುತ್ತದೆ. ಜೆಇಇ ಮೇನ್ಸ್ ಮತ್ತು ಅಡ್ವಾನ್ಸ್ ತರಬೇತಿಯಲ್ಲಿ ಗಣಿತ ಪ್ರಮುಖ ಪಾತ್ರ ವಹಿಸುತ್ತದೆ. ಈ ಪರೀಕ್ಷೆಗಳ ತರಬೇತಿ ನೀಡುವ ಕೋಚಿಂಗ್ ಕೇಂದ್ರಗಳು ಉತ್ತಮ ತರಬೇತುದಾರರಿಗಾಗಿ ಹುಡುಕುತ್ತಿವೆ. ಪಿಯು ಕಾಲೇಜುಗಳಲ್ಲಿ ಉಪನ್ಯಾಸಕರ ಹುದ್ದೆಗಳು ಮತ್ತು ಜೆಇಇ ತರಬೇತಿ ನೀಡುವ ಹುದ್ದೆಗಳು ಉತ್ತಮ ಅವಕಾಶದ ಜೊತೆಗೆ ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವ ಅವಕಾಶ ಒದಗಿಸುತ್ತವೆ. ಅದೇ ರೀತಿ ಪದವಿ ಕಾಲೇಜುಗಳಲ್ಲಿ ಪ್ರಾಧ್ಯಾಪಕರಾಗಿ ಗಣಿತ ಬೋಧನೆ ಮಾಡುವ ಹುದ್ದೆಗಳು ಶೈಕ್ಷಣಿಕ ಕ್ಷೇತ್ರದಲ್ಲಿ ಬಹುಮಾನ್ಯವಾದ ಮತ್ತು ಆಕರ್ಷಕ ವೃತ್ತಿಯಾಗಿದೆ. ಪದವಿ ಮತ್ತು ಸ್ನಾತಕೋತ್ತರ ಪದವಿ ಮಟ್ಟದಲ್ಲಿ ಗಣಿತವನ್ನು ಬೋಧಿಸಲು ಪ್ರೊಫೆಸರ್ ಅಥವಾ ಲೆಕ್ಚರರ್ ಹುದ್ದೆಗಳಿಗೆ ಬಹು ಬೇಡಿಕೆ ಇದೆ. ಈ ಹುದ್ದೆಗಳಿಗೆ ಆಯ್ಕೆಯಾಗಲು ಗಣಿತದಲ್ಲಿ ಸ್ನಾತಕೋತ್ತರ ಪದವಿ ಮತ್ತು ಭಾರತ ಸರ್ಕಾರದ ವಿಶ್ವವಿದ್ಯಾಲಯದ ಮಂಜೂರು ಆಯೋಗದಿಂದ ನಡೆಸುವ ನ್ಯಾಷನಲ್ ಎಲಿಜಿಬಿಲಿಟಿ ಟೆಸ್ಟ್ ಅಥವಾ ರಾಜ್ಯ ಮಟ್ಟದ ಸ್ಟೇಟ್ ಲೆವೆಲ್ ಎಲಿಜಿಬಿಲಿಟಿ ಟೆಸ್ಟ್ ಪರೀಕ್ಷೆ ಪಾಸಾಗಿರಬೇಕು ಅಥವಾ ಪಿಎಚ್ಡಿ ಪದವಿಯನ್ನು ಹೊಂದಿರಬೇಕಾಗುತ್ತದೆ. ಗಣಿತ ವಿಷಯದಲ್ಲಿ ಸ್ನಾತಕೋತ್ತರ ಅಥವಾ ಪಿಎಚ್ಡಿ ಪರಿಣತಿ ಹೊಂದಿರುವ ಅಭ್ಯರ್ಥಿಗಳಿಗೆ ಸಂಶೋಧನಾ ಮತ್ತು ಅಭಿವೃದ್ಧಿ ಸಂಸ್ಥೆಗಳಲ್ಲಿಯೂ ವೃತ್ತಿ ಅವಕಾಶಗಳು ಬಹಳಷ್ಟಿವೆ. ಇವು ಪ್ರಮುಖವಾದ ಟೆಕ್ನಾಲಜಿಕಲ್ ಮತ್ತು ಸೈನ್ಸ್ ಕ್ಷೇತ್ರದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಮುಖ್ಯ ಸಂಶೋಧನಾ ಸಂಸ್ಥೆಗಳಲ್ಲಿರುವ ಕೆಲವು ಅವಕಾಶಗಳನ್ನು ನೋಡುವುದಾದರೆ, ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯಲ್ಲಿ mathematical modelling, orbital mechanics, numerical analysis ವಿಷಯಗಳ ಮೇಲೆ ಕಾರ್ಯನಿರ್ವಹಿಸಬಹುದು. ಅದೇ ರೀತಿ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆಯಲ್ಲಿ, ಅಂದರೆ ಡಿಆರ್ಡಿಒ ಸಂಸ್ಥೆಯಲ್ಲಿ ಕ್ರಿಪ್ಟೋಗ್ರಫಿ, ಬ್ಯಾಲಿಸ್ಟಿಕ್ಸ್, ಸಿಮ್ಯುಲೇಷನ್ ಮತ್ತು ಮಾಡೆಲಿಂಗ್ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸಬಹುದಾಗಿದೆ. ಭಾಭಾ ಅಟಾಮಿಕ್ ರಿಸರ್ಚ್ ಸೆಂಟರ್ ಸಂಸ್ಥೆಯಲ್ಲಿ ಅಣುಶಕ್ತಿ ಘಟಕಗಳ ಅರ್ಥಶಾಸ್ತ್ರೀಯ ಲೆಕ್ಕಾಚಾರ, ಸಂಶೋಧನಾ ಪಠ್ಯಕೃತಿಗಳ ಮೌಲ್ಯಮಾಪನ ವಿಷಯಗಳ ಮೇಲೆ ಕಾರ್ಯನಿರ್ವಹಿಸಬಹುದು. ಭಾರತೀಯ ವಿಜ್ಞಾನ ಸಂಸ್ಥೆಯಲ್ಲಿಯೂ ಗಣಿತ ಮೂಲದ ಸಂಶೋಧನೆ ಮತ್ತು ಅನ್ವಯಿತ ಗಣಿತ, ಡೇಟಾ ಸೈನ್ಸ್, ಸ್ಟ್ಯಾಟಿಸ್ಟಿಕ್ಸ್ ಮತ್ತು ಆಪ್ಟಿಮೈಸೇಷನ್ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸಬಹುದು. ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಸಂಸ್ಥೆಗಳಲ್ಲಿ, ಅಂದರೆ ಬ್ಯಾಂಕಿಂಗ್, ಯುಪಿಎಸ್ಸಿ ಅಥವಾ ರೈಲ್ವೆ ಇತ್ಯಾದಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಗಣಿತ ತರಬೇತಿ ನೀಡುವ ವೃತ್ತಿಪರ ತರಬೇತುದಾರರಾಗಿ ಕಾರ್ಯನಿರ್ವಹಿಸಬಹುದು. ಗಣಿತವು ತಂತ್ರಜ್ಞಾನ, ಹಣಕಾಸು, ವಿಜ್ಞಾನ, ಆರೋಗ್ಯ, ರಕ್ಷಣೆ ಮತ್ತು ಇಂಜಿನಿಯರಿಂಗ್ ಕ್ಷೇತ್ರಗಳಲ್ಲಿ ಹೆಚ್ಚು ಸಂಬಳದ ವೃತ್ತಿಜೀವನಗಳಿಗೆ ಬಾಗಿಲು ತೆರೆಯುತ್ತದೆ. ಜಗತ್ತು ಹೆಚ್ಚು ಡೇಟಾ ಚಾಲಿತ ಮತ್ತು ಡಿಜಿಟಲ್ ಆಗುತ್ತಿದ್ದಂತೆ ಗಣಿತ ಕೌಶಲ್ಯಗಳಿಗೆ ಬೇಡಿಕೆ ಹೆಚ್ಚಾಗುತ್ತಿದೆ. ಹೀಗಾಗಿ ವಿದ್ಯಾರ್ಥಿಗಳು ಗಣಿತವನ್ನು ಕೇವಲ ಪಾಸಾಗಬೇಕಾದ ವಿಷಯವಾಗಿ ನೋಡದೆ ತಮ್ಮ ಭವಿಷ್ಯ ಕಟ್ಟುವ ಪ್ಲಾಟ್ಫಾರ್ಮ್ ಆಗಿ ನೋಡಬೇಕು. ಗಣಿತ ಕಲಿಯುವುದು ಯಾವುದೇ ವೃತ್ತಿಗೆ ಒಂದು ಬಲವಾದ ಅಡಿಪಾಯವನ್ನು ರೂಪಿಸುತ್ತದೆ. ಗಣಿತದ ಪ್ರಾಮುಖ್ಯತೆ ಮತ್ತು ಇದರ ವೃತ್ತಿ ಅವಕಾಶಗಳ ಬಗ್ಗೆ ನನಗೆ ತಿಳಿದಷ್ಟು ಹೇಳಲು ಅನುವು ಮಾಡಿಕೊಟ್ಟಿರುವ ಆಕಾಶವಾಣಿ ಭದ್ರಾವತಿ ಹಾಗೂ ಪಿ ಎಸ್ ಟ್ರಸ್ಟ್ಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು.
ಇದುವರೆಗೂ ಗಣಿತ ವಿಷಯದ ಪ್ರಾಮುಖ್ಯತೆ ಹಾಗೂ ವೃತ್ತಿ ಅವಕಾಶಗಳು ಈ ಕುರಿತು ಪ್ಯಾಸಿಟಿಮ್ನ ಗಣಿತಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ ಅವೀಶ್ ಎಸ್ ಟಿ ಅವರಿಂದ ಮಾಹಿತಿ ಕೇಳಿದಿರಿ.
ಶಿವಮೊಗ್ಗದ P E S Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗ ಅವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಇಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ ಎಸ್ ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.